ದಲಿತರಿಗೆ ಒಂದೇ ಒಂದು ರಾಗಿ ಕಾಳಷ್ಟು ಕೂಡ ನ್ಯಾಯ ಕೊಡ್ಸೋಕ್ ಆಗ್ತಾ ಇಲ್ಲ ತಟ್ಟೆಯಲ್ಲಿ ಅನ್ನ ಇಟ್ಟು ತಿರುಗ ಅವರೇ ಕಿತ್ಕೊಂಡ್ತಾರೆ ಮತ್ತೊಬ್ಬ ಶಾಸಕ ಇಲ್ಲಿ ಚುನಾವಣೆ ಗದ್ದಿದ ತಕ್ಷಣ ಅಂಬೇಡ್ಕರ್ ಫೋಟೋ ನಿಟ್ಕೊಂಡು ಇಡೀ ಊರೆಲ್ಲ ಸುತ್ತಾಡ್ದು ಬೇಡ ನಿನಗೆ ದಲಿತರು ಬೇಡ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಯಾರ ಮತ್ತೊಬ್ಬರು ನಾಯ್ಕೆ ಮಾಡ್ತೀವಿ ಸಿದ್ದರಾಮಯ್ಯ ಅನ್ನರಾಮಯ್ಯ ಎಲ್ಲ ಸುಳ್ಳು ರಾಮಯ್ಯ ಅಂತೇಳಿ ಪಟ್ಟ ತಗೊಂಡ್ತಾ ಇದ್ರ ಸರ್ಕಾರ ಮಾಡಕ್ ಮೊದಲು ಎಲ್ಲರೂ ನಾನು ಜಾತಿ ಗಣತಿ ಇದು ಸೆನ್ಸಸ್ ಮಾಡಿಸಿ ಎಲ್ಲರಿಗೂ ಎಲ್ಲರಿಗೂ ನಿಮ್ಗೆ ಯಾವ ಯಾವ ರೀತಿಯಲ್ಲಿ ಸ್ಥಾನಮಾನಗಳು ಸಿಗಬೇಕು ಅವೆಲ್ಲ ಕೊಡಿಸ್ತೀನಿ ಅಂತೇಳಿ ದಲಿತರನ್ನ ಓಲೈಸಿ ದಲ ದಲಿತರನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತೇಳಿ ಸಿದ್ದರಾಮಯ್ಯ ಅವರು ದಲಿತರ ಮತಗಳನ್ನ ಪಡ್ಕೊಂಡು ಇವತ್ತು ಅಧಿಕಾರ ಮಾಡ್ತಾ ಇದ್ದಾರೆ ಆದ್ರೆ ದಲಿತ ದಲಿತರಿಗೆ ಒಂದೇ ಒಂದು ರಾಗಿ ಕಾಳಷ್ಟು ಕೂಡ ನ್ಯಾಯ ಕೊಡಿಸೋಕೆ ಆಗ್ತಾ ಇಲ್ಲ ಕಾರಣ ಏನು ಅಂತ ಹೇಳಿದ್ರೆ ತಟ್ಟೆಯಲ್ಲಿ ಅನ್ನ ಇಟ್ಟು ತಿರ್ಗಿ ಅವರೇ ಕಿತ್ಕೊಂತಾರೆ ಸೆವೆನ್ ಸಿ ಸೆವೆನ್ ಡಿ ಯಾರು ಹಿಂದೆ ಮಾಡಿದ್ದ ಅವರ ಅಧಿಕಾರದಲ್ಲೇ ಆದ್ರೆ ಇವತ್ತು ನೆಕ್ಸ್ಟ್ ಅಧಿಕಾರ ಬಂದಿದ ತಕ್ಷಣ ಇವತ್ತು ಅದೇ ಅನುದಾನನ ಇನ್ನೊಂದು ಗ್ಯಾರಂಟಿಗಳು ಕೊಡುವಂತದಾಗ್ತಾ ಇದೆ ಯಾಕೆ ನೀವು ದಲಿತರ ವಿರೋಧಿ ಅಂತೇಳಿ ಪಟ್ಟ ಹಾಕೊಂಡ್ಬಿಡಿ ಬಿಡಿ ಯಾಕೆ ಬೇಕು ದಲಿತರ ಮತ ಬೇಡ ಅಂತೇಳಿ ಪಟ್ಟ ಹಾಕೊಂಡ್ಬಿಡಿ ಬಿಡಿ ದಲಿತರ ಮತ ಮಾತ್ರ ಬೇಕು ದಲಿತರಿಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಾಗಿ ಸಬಲೀಕರಣ ಆಗೋದು ಬೇಡವಾ ನಿಮ್ಗೆ ಬರೀ ಮತ ಮಾತ್ರ ಬೇಕಾ ನಮ್ದು ಯಾವುದೇ ಕಾರಣಕ್ಕೂ ಹೇಳ್ತಾ ಇದೀನಿ ನೋಡಿ ಒಂದು ಅವಕಾಶ ನೀವು ಮಾಡಿಕೊಟ್ಟಿದ್ದೀರಾ ಮಾಡ್ಕೊಟ್ಟಿದೀರ ಜನ ನಮ್ಮ ದಲಿತರೆಲ್ಲ ನಿಮ್ಮ ಪರವಾಗಿ ನಿಂತಿದ್ದಾರೆ ಅಂತೇಳಿ ನೀವು ಕೂಡ ಹಲವಾರು ಸಭೆಗಳಲ್ಲಿ ಹೇಳಿದೀರಾ ಆದರೆ ದಲಿತರ ಪರವಾಗಿ ನ್ಯಾಯ ಕೊಡಿಸ್ಬೇಕು ಅವ್ರಿಗೆ ಅನ್ನೋ ಭಾವ ಕಿಂಚಿತ್ತು ಮನೋಭಾವ ಕೂಡ ನೀವು ಬೆಳೆಸ್ಕೊಂಡಿಲ್ವಲ್ಲ ಮತ್ತೊಬ್ಬ ಶಾಸಕ ಇಲ್ಲಿ ಚುನಾವಣೆ ಗದ್ದಿದ ತಕ್ಷಣ ನನ್ನ ಅಂಬೇಡ್ಕರ್ನ ಫೋಟೋ ನಿಟ್ಕೊಂಡು ಇಡೀ ಊರೆಲ್ಲ ಸುತ್ತಾಡ್ದ ಆದರೆ ಇಷ್ಟು ಎರಡು ವರ್ಷ ಆಗಿದೆ ಸರ್ಕಾರ ಬಂದು ಒಂದು ಒಂದೇ ಒಂದು ಬಾರಿ ದಲಿತರ ಪರವಾಗಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಇಷ್ಟೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಯಾಕೆ ಅವ್ರ ಪರವಾಗಿ ನಾನು ಧ್ವನಿ ಎತ್ತಬಾರ್ದು ಅಂತೇಳಿ ಒಂದೇ ಒಂದು ಸಾರಿ ಕೂಡ ನೀವು ಯೋಚನೆ ಮಾಡಿಲ್ಲ ಮಾತು ಬಂದ್ರೆ ನಮ್ಮ ನಮ್ಮ ಊರಿಗೆ ನಮ್ಮ ಶಾಸಕ ಯಾಕೆ ಈ ಚಿಕ್ಕಬಳ್ಳಾಪುರ ಶಾಸಕ ಅಲ್ವಾ ನೀವು ನೀವೇ ಹೇಳ್ಕೋಬೇಕ ನಮ್ಮ ಊರಿಗೆ ನಮ್ಮ ಶಾಸಕ ಅಲ್ಲಿಗೆ ಮರ್ತಿದ್ದಾರೆ ಜನ ನೀವಷ್ಟು ನೀವೇ ಪೋಸ್ಟ್ ಮಾಡಿಕೊಂಡು ನೀವೇ ಹೋಗ್ತೀರಾ ದಲಿತರ ಮತ ನಿನಗೂ ಬೇಕು ಆದ್ರೆ ಅವ್ರ ದಲಿತರ ಪರವಾಗಿ ಧ್ವನಿ ಎತ್ತಲ್ಲ ಅಟ್ಲೀಸ್ಟ್ ಬಲ್ದಿರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೆ ನೀನು ಇವತ್ತು ದಲಿತರು ಬೇಡ ಬಲ್ಜಿಗರು ಬೇಡ ಅಂತೇಳಿ ಮೊನ್ನೆ ಯಾವುದೋ ಒಂದು ಪತ್ರಿಕಾ ಪತ್ರಿಕೆಯಲ್ಲಿ ನೀವು ಪತ್ರಿಕೆಯಲ್ಲಿ ಜೊತೆಗೆ ಒಂದು ಮೀಡಿಯಾಗೆ ಹೇಳಿದಿರ ನೀವು ಯಾವ ಸಮುದಾಯನೂ ನಾನು ತಲೆ ಮೇಲೆ ಕೂರಿಸ್ಕೊಳ್ಳೋದಿಲ್ಲ ನನಗೆ ನನ್ನ ನಾಯಕರೇ ಮುಖ್ಯ ಅಂತ ಹೇಳ್ತೀರಾ ಬಲ್ಜಿಗರು ಬೇಡ ನನಗೆ ದಲಿತರು ಬೇಡ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಯಾರ ಮತ್ತೊಬ್ಬರು ನಾಯಕ ಮಾಡ್ತೀವಿ ಸರ್ಕಾರ ಮಾಡೋರಿಗೂ ಅಷ್ಟೇ ಸಿದ್ದರಾಮಯ್ಯ ಅವ್ರಿಗೂ ಅಷ್ಟೇ ಸರ್ಕಾರ ಮಾಡೋ ಅಂತ ಶಕ್ತಿ ಇಲ್ಲ ಅಂತೇಳಿದ್ರೆ ನೀವು ಸರ್ಕಾರನ ಬಿಟ್ಟು ಹೋಗಿ ಬೇಕಾದ್ರೆ ಇನ್ನೊಬ್ರು ಯಾರೋ ಬರ್ತಾರೆ ಇನ್ನೊಬ್ರು ಬಂದು ಬೇಕಾದ್ರೆ ಸರ್ಕಾರ ಆಡಳಿತ ಮಾಡ್ತಾರೆ ನಾನು ಅಧಿಕಾರಕ್ಕೆ ಬಂದಿದ ತಕ್ಷಣ ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿದ್ರೆ ಇದುವರೆಗೂ ಮಾಡ್ಲಿಲ್ಲ ನೀವು ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅನ್ನರಾಮಯ್ಯ ಎಲ್ಲ ಸುಳ್ಳುರಾಮಯ್ಯ ಅಂತ ಹೇಳಿ ಪಟ್ಟ ತಗೊಂಡ್ತಾ ಇದ್ರ ಅದು ಮುಂದೆ ಕೂಡ ಆಗುವಂತ ಯಾವುದೇ ಅನುಮಾನ ಇಲ್ಲ ಮೊದಲು ಬಡವರ ಪರವಾಗಿ ನಿಂತ್ಕೊಳ್ಳೋಂತ ಸರ್ಕಾರ ಬರಬೇಕು ಅದು ನಮ್ಮ ನಾಯಕರು ಸಚಿವರಾಗಿದ್ದಂತ ಸಮಯದಲ್ಲಿ ಅಭಿವೃದ್ಧಿ ಯಾವ್ದು ಇಡೀ ಜಿಲ್ಲೆಗೆ ಇಡೀ ಸ್ಟೇಟ್ ಗೆ ತೋರಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು ಇಂತ ಒಂದು ರಾಜಕಾರಣಿಗಳು ಮತ್ತೆ ಮತ್ತೆ ಆಯ್ಕೆ ಆಗಿ ಬರಬೇಕು ಕೈಗೆ ರಾಜ್ಯದ ಒಂದು ಹಿಡಿತ ಬಂದಾಗ ನಿಜವಾಗ್ಲೂ ಪ್ರತಿಯೊಬ್ಬ ಬಡವರು ಕೂಡ ನಮ್ಮದಿಯಾಗಿ ಜೀವನ ಮಾಡ್ತಾರೆ ಅನ್ನೋದಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರನ ಜನ ದೂರ ಮಾಡ್ತಾರೆ ದಲಿತರು ಕೂಡ ದೂರ ಮಾಡಿ ಬಿಜೆಪಿನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ನನಗಿದೆ